ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರ ಐನೂರು ರೂಪಾಯಿ ಘೋಷಿಸುವಂತೆ ಆಗ್ರಹಿಸಿ ಕಬ್ಬು ಬೆಳೆಗಾರರು ನಡೆಸಿರುವ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಮುಧೋಳ ತಾಲೂಕಿನ ಸೈದಾಪುರ ಗ್ರಾಮದ ಸಮೀರವಾಡಿಯ ಗೋದಾವರಿ ಕಾರ್ಖಾನೆ ಬಳಿ ಸಾಲಾಗಿ ನಿಲ್ಲಿಸಿದ್ದ ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ ಟ್ರಾಲಿಗಳಿಗೆ ರೈತರು ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಬ್ಬು ಬೆಳೆಗಾರರು ಪ್ರತಿಭಟನೆ ನಡೆಸ್ತಾ ಇದ್ರು. ರೈತರ ಟ್ರ್ಯಾಕ್ಟರ್ಗಳಿಗೆ ಪ್ರತಿಭಟನಾಕಾರರು ಬೆಂಕಿ ಹಚ್ಚಿದ್ದಾರೆ. ಕಾರ್ಖಾನೆಗೆ ಕಬ್ಬು ತುಂಬಿಕೊಂಡು ಹೋಗ್ತಾ ಇದ್ದ ಟ್ರ್ಯಾಕ್ಟರ್ನನ್ನು ರಸ್ತೆ ಮಧ್ಯೆಯೇ ತಡೆದು ಕಬ್ಬು ಬೆಳೆಗಾರರು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ಟ್ರ್ಯಾಕ್ಟರ್ ಅನ್ನು ಉರುಳಿಸಿದ್ರು. ಬಳಿಕ ಸಮೀರವಾಡೆ ಗೋದಾವರಿ ಕಾರ್ಖಾನೆಗೆ ಮುತ್ತಿಗೆ ಹಾಕಲು ಬೈಕ್ ವಾಹನಗಳಲ್ಲಿ ತೆರಳಿದ ರೈತರು ಅಲ್ಲಿದ್ದ ಕಬ್ಬಿನ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಕಾರ್ಖಾನೆಯ ಆವರಣದಲ್ಲಿ ನಿಲ್ಲಿಸಿದ್ದ ಕಬ್ಬು ತುಂಬಿದ ಇಪ್ಪತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ರೈತರು ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಬ್ಬಿನ ಲೋಡ್ಗಳು ರೈತರು ಆಕ್ರೋಶದ ಬೆಂಕಿಗೆ ಧಗಧಗನೆ ಹೊತ್ತಿ ಉರಿದಿದೆ. ಘಟನಾ ಸ್ಥಳಕ್ಕೆ ಧಾವಿಸಿರುವ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಲು ಹರಸಾಹಸ ಪಡುತ್ತಿದ್ದಾರೆ. ರೈತರು ಶಾಂತಿ ಕಾಪಾಡಬೇಕು, ಮಾತುಕತೆ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು, ಕಾನೂನು ಕೈಗೆತ್ತಿಕೊಳ್ಳದಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಮನವಿ ಮಾಡಿದ್ದಾರೆ.
ನಮ್ಮ ಗಾಡಿಗಳು ಬಂದಿದ್ವು ರೀ, ನಮ್ಮ ಗಾಡಿಗಳ ಕಡೆನೇ ಇದ್ವಿ ಎಲ್ಲಾರು. ನಾವು ನಮ್ಮೆಲ್ಲ ಎಲ್ಲ ದಾಳಿ ಆಗೈತ್ರಿ, ಆಗೈತ್ರಿ. ಕಲ್ಲು ಹೋಗಿದ್ದು ಅಥವಾ ಫಸ್ಟ್ ಕಲ್ಲು ಸ್ಟಾರ್ಟ್ ಮಾಡ್ರು, ಅವರ ಗಾಡಿಗಳು ಬಂದು ಎಲ್ಲ ಗಾಡಿಗಳು ಏನ್ ಕೆನಾಡದಾಗ ನಿಂತಿದ್ವು ರೀ, ಉರಿ ಹಚ್ಚೋದು, ಇಂಜಿನ್ಗಳು ಹೊಡಿಯೋದು, ಸಾಕಷ್ಟು ಹಾನಿಗಳು ಅದು. ಯಾರ ನಮ್ಮ ಲೋಕಲ್ದವ್ರು ಸಿಗ್ತಾರ ಹೊಡಿಯೋದು ಬಿಡಿಯೋದು ಮಾಡಿದ್ರು. ಇದು ಮೊದಲಿನಿಂದ ರೈತರು ಬಂದ್ರು. ಈಗಾಗಲೇ ನಮ್ಮ ಗೋದಾವರಿ ಫ್ಯಾಕ್ಟ್ರಿ ಅವ್ರ ಏನ್ ಮಾಡ್ರ ಅಂದ್ರ ಮೂರ್ ಸಾವಿರದ ಮುನ್ನೂರ ನಿನ್ನೆ ಘೋಷಣೆ ಮಾಡಿ ಇವತ್ತು ಬೆಳಗ್ಗೆ ಪೂಜೆ ಮಾಡಿದ್ರಿ. ಅವಾಗಿನ ತಗ ಏನ್ ತಕರಾರಿಲ್ಲ, ಯಾಕಂದ್ರೆ ಸರ್ಕಾರ ಘೋಷಣೆ ಮಾಡಿದ್ದನ್ನ ಮೂರ್ ಸಾವಿರದ ಎರಡ್ನೂರ್ ಮೊದ್ಲೇಕಂತಾಗಿ ನಂತರ ಸರ್ಕಾರ ಐವತ್ತ, ಈ ಫ್ಯಾಕ್ಟ್ರಿ ಅವ್ರ ಐವತ್ತ ಹಾಕಿ ಮೂರ್ ಸಾವಿರದ ಮುನ್ನೂರು ಕೊಡ್ಬೇಕು. ಅದಕ್ಕೆ ಈ ಫ್ಯಾಕ್ಟ್ರಿ ಅವ್ರು ಒಪ್ಕೊಂಡ ಘೋಷಣೆ ಮಾಡಿ ಎಲ್ಲರಿಗೂ ನಿನ್ನೆ ಕರೆದ ಅವ್ರ ರೈತ ಸಂಘದವ್ರಿಗೂ ತಿಳಿಸಿದಾರೆ. ಮತ್ತೆ ಇದು ಮೊದಲು ಮುಗಿದಿದ ರೈತ ಸಂಘದಾಗ ಗುರ್ಲಾಪುರದಾಗ ಅಲ್ಲಿ ರಾಜ್ಯಾಧ್ಯಕ್ಷರಾದ ಚನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರುಜಿ ಅವರ ನೇತೃತ್ವದೊಳಗ ಸಕ್ಕರೆ ಸಚಿವರು ಬಂದ ಆದೇಶ ಕೊಟ್ಟು ಹೋದಾಗ ನಮ್ಮ ಮೊದಲು ರೈತರ ಅವಾಗ ವಿರೋಧ ಮಾಡ್ಬೋದಾಗಿತ್ತು, ಅದು ಅಲ್ಲೇ ಸ್ಟ್ರೈಕ್ ಮಾಡಬಹುದಾಗಿತ್ತು, ಸರ್ಕಾರ ವಿರುದ್ಧ ಹೋರಾಟ ಮಾಡಬಹುದಾಗಿತ್ತು. ಅದನ್ನೆಲ್ಲ ಬಿಟ್ಟು ಫ್ಯಾಕ್ಟ್ರಿಗೆ ಹಿಂಗ್ ಬಂದ್ ಬೆಂಕಿ ಹಚ್ಚೋದು, ಹೊಡಿಯೋದು, ಇದು ನಮ್ ಬಡಿಯೋದು, ಟ್ರ್ಯಾಕ್ಟರ್ಗಳು ಯಾರು ಲಾಸ್ ಆತಂದ್ರ ನಮ್ಮ ರೈತರ ಕಬ್ಬ ಲಾಸ್ ಆಗೈತಿ ಇವತ್ತು. ಯಾಕಂದ್ರೆ ಈ ಇವತ್ತು ಕಬ್ಬು ಬಂದಿದ್ದು ಫ್ಯಾಕ್ಟ್ರಿದಲ್ರಿ, ನಮ್ಮ ರೈತರದ್ದು ಇದು. ರೈತರ ಕಬ್ಬಿಗೆ ಬೆಂಕಿ ಹಚ್ಚಿ, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ, ಇಂಜನ್ಗೆ ಬೆಂಕಿ ಹಚ್ಚಿ ಹೊಡಿಯೋದು ಏನಂತ ನಮ್ಮ ರೈತರ ರೈತರು ನಾವ ಜಗಳ ಆಡೋದ. ಯಾಕಂದ್ರ ಸರ್ಕಾರಕ್ಕೂ ಏನೂ ಆಗ್ಲಿಲ್ಲ, ಮತ್ತೊಂದು ಏನಾಗ್ಲಿಲ್ಲ. ಇವ್ರ ಹೋರಾಟ ರಗಡ ಹಾದಿಗಳು ಇರ್ತಾವ ಹೋರಾಟ ಮಾಡಕ್. ರಸ್ತೆ ರೋಕ ಮಾಡಬಹುದು, ಸರ್ಕಾರ ಗೆರ ಹಾಕ್ಬೋದು. ಮೊನ್ನೆ ಇಲ್ಲಿ ಗುರ್ಲಾಪುರದಾಗ ಮಾಡ್ರಿ, ಏನ್ ಮಾಡ್ರ, ಸ್ಟ್ರೈಕ್ ಮಾಡ್ರಿ, ರಸ್ತಾ ಬಂದ್ ಮಾಡ್ಕೊಂಡ್ ಕೂತ್ರು. ಹತ್ತು ದಿವಸ ಒಳಗೆ ಯಾವುದೇ ಅಹಿತಕರ ಘಟನೆ ಆಗ್ಲಾರ್ದಂಗ ಹೋರಾಟ ಮಾಡ್ರಿ. ಅದೇ ರೀತಿ ಉಗಾರದವ್ರು ಚಾಲೂ ಮಾಡಿದಾಗ ಉಗಾರ ಫ್ಯಾಕ್ಟ್ರಿಗೆ ಹೋಗಿ ಹೇಳಿ, ನೀವು ನಾಳೆ ನೋಡೋದು ಇದ್ದಿದ್ ಕಬ್ಬು ಕಾಲ ಮಾಡ್ಕೋರಿ, ಯಾವ್ದು ಚಾಲೂ ಮಾಡಂಗಿಲ್ಲ, ಮೂರ್ ಸಾವಿರದ ಮುನ್ನೂರು ಘೋಷಣೆ ಮಾಡಿ ಚಾಲೂ ಮಾಡ್ರಿ ಅಂದ್ರ. ಆ ಪ್ರಕಾರ ಅವ್ರು ಮೂರ್ ಸಾವಿರದ ಮುನ್ನೂರು ಘೋಷಣೆ ಮಾಡಿದ್ರು. ಇಲ್ಲಿ ಮೂರ್ ಸಾವಿರದ ಮುನ್ನೂರು ಘೋಷಣೆ ಮಾಡ್ರು, ಅದು ಕೊಡ್ತಾನಂದ್ರು ಈ ಪರಿಸ್ಥಿತಿ ಆತಿಲ್ಲಿ.
ಐದೂವರೆ ಅಂದ್ರ ಆರೂವರೆ ತಕ ಘರ್ಷಣೆ ಆಗೈತ್ರಿ ಇದು.
ಘರ್ಷಣೆ ಆದ್ರನ ಗಾಡಿ ಚಾಲೂ ಮಾಡಿ ಕೇಸಿಂದ ರೈತ ಸಂಘ ಟವಲ್ ಹಾಕೊಂಡನ ರೀ. ಗಾಡಿ ಚಾಲೂ ಮಾಡಿ ಕೇಸಿಂದ ಗಾಡಿ ಕಲ್ಲು ಉಗ್ದೋಗ್ಯಾರ್ರಿ ಅವ್ರ. ರೈತರು ಏನಲ್ರು ಮುದೋದ ಮುದೋದ ಸರ್ಕಾರದವ್ರನ್ನ ರೀ. ಬಾದ್ರ ನಮ್ಮ ಕಡೆ ಮಂದಿ ಯಾವ್ದಲ್ರಿ. ಅವ್ರ ಬಂದ್ ಕೇಸಿಂದ ಸ್ಟ್ರೈಕ್ ಮಾಡೋದು ಅದ್ರನ್ನ ಇನ್ನ ಗೇಟಿಗೆ ಬಂದ್ ಕೇಸಿಂದ ನೀವು ಗಾಡಿ ಒಳಗೆ ಒಯ್ಬೇಡ್ರಪ್ಪ ರೈತರ, ನಮ್ಮ ಬಿಲ್ ನಮ್ಮ ಬಿಲ್ ಇದಾಗಿಲ್ಲ, ನಾವ ಅನ್ಕೊಂಬಟ್ಟ ಗಾಡಿ ಒಳಗೆ ಬಿಡುದಿಲ್ಲ, ನೀವು ನಮ್ಮ ಫಿಕ್ಸ್ ಆದ್ಮೇಲೆ ನೀವು ಗಾಡಿ ತೊಗೊಂಬರ್ರಿ, ಬೇಕಾದ್ರೆ ನೀವು ಏನ್ ಮಾಡ್ತೀರಿ ಮಾಡ್ರಿ ತೇಕ್ಸಿಂದ ಅಂದ ಕೇಸಿಂದ ಓದಿರ ಅಂದ್ರೆ ಬರೋಬ್ಬರಿ ಆಕೈತ್ರಿ. ಈಗ ರೀ ನಮ್ಮನೆ ರೈತರದ್ರಿ ಒಂದೊಂದು ಟೈರ್ ಹಾಕಬೇಕಾರ ಅವ್ರು ಕಣ್ಣೀರ್ ಕಪಾಳಿ ಬಂದಿರ್ತಾವ್ರಿ. ಒಂದೊಂದು ಟೈ ಈಗ ಟ್ರ್ಯಾಕ್ಟರ್ ಅವನು ಆ ಟ್ರ್ಯಾಕ್ಟರ್ ಎಲ್ಲ ಸುಟ್ಟು ಹೋಗ್ಯಾವ್ರಿ. ಈಗ ಸುಟ್ಟು ಹೋದಿದ್ದು ಇನ್ನು ಲಾ ಲುಕ್ಸಾನ್ ಯಾರು ಕೊಡವ್ರಿ?
ಡ್ರೈವರ ಅಡಿಮಟ್ಟಾಗೇನ್ರಿ ಕಲ್ಲು ಹೋದಾರಿ ಸಿಕ್ಕಂಗ.
ಹಾಂ ಹಾಂ ಡ್ರೈವರ್ ಕಲ್ಲುಗ್ದಾರ?
ಡ್ರೈವರ್ ಕಲ್ಲು ಹೋದಾರ್ರಿ ಸಿಕ್ಕಂಗ, ಕಲ್ಲು ಹೋದಾರ್ರಿ.
ಹ್ಞೂ
ಆಟ ಹೋಗೇನು ಪ್ರೊಸೆಸ್ ಏನು ಇದು ಮಾಡಿ ಮುಟ್ಟಿಲ್ರಿ.
ಹ್ಞೂ ಹ್ಞೂ
ಆಮೇಲೆ ಇವತ್ತ ಸಾಹೇಬ ಕಪ್ ತುಕ್ಕುಮಾನ ಕಪ್ ತುಕ್ಕು ಹೋದ್ರಿ. ಗಾಡಿ ಅಂತೂ ಬ್ಯಾಂಕ್ ಲೋನ್ ಐತ್ರಿ ಫುಲ್, ನಾವಂತೂ ಇದು ಮಾಡಿಲ್ರಿ.
ಹ್ಞೂ ಹ್ಞೂ
ಡೆಬ್ಬಿ ಬ್ಯಾಂಕ್ ಲೋನ್ ಐತ್ರಿ, ಟೋಳಿಗೂ ಬ್ಯಾಂಕ್ ಲೋನ್ ಐತ್ರಿ. ಟೋಟಲ್ದಾಗ ಅರವತ್ತೆಂಟು ಲಕ್ಷ ರೂಪಾಯಿ ನಾವು ದೇಣಿದಾಗ ಇದೀವಿ ಈಗ.
ಹ್ಞೂ
ಟ್ಯಾಕ್ಟರ್ ಬದಲ ಟೋಳಿ ಬದಲೆಲ್ಲ ಕೊಟ್ರಿ. ಮತ್ತೆ ಈ ನಮೂನಿ ಸ್ಥಿತಿ ಮಾಡ್ತಾರ, ನಾವು ಯಾಕ್ರಿ ಕಬ್ಬು ಕಡಿಬೇಕಾಗಿತ್ತು? ನಾವು ರೈತರು ಎದಕ್ಕರಿ ಬದುಕೋದಿದ್ದು? ಇದ್ರ ಸಂಬಂಧ ಬದುಕೋದು ಎದಕ್ಕರಿ ನಾವು ಇದನ್ನೆಲ್ಲ ಮಾಡಿ?
ಹ್ಞೂ.
ಇದ್ರ ಸ್ಥಿತಿ ರೀ ಏನೈತ್ರಿ? ಫ್ಯಾಕ್ಟ್ರಿ ಏನ್ ಕೊಳಿಮೈತಿ ಮತ್ತೆ ಇದರ ಏನ್ ಕೊಳಿಮೈತಿ ನಮ್ಗೆ? ನಾ ಅಲ್ಲೇ ಒಂದು ಗಾಣ ಮನಿ ಕಟ್ಟಿ ನಾ ಅಲ್ಲೇ ಕಬ್ಬು ಹೊಡ್ಕೊತ ಕೂತಿರೋ ಸುಖ ನಾ ಅದ ಅದರ ಹಾಕಿತ್ತಲ್ರಿ.